ನೀವು ಹೆಸರು ಕೇಳಿರಲ್ಲ ಮೇರಿ ಕೋಮ್ ಅಂತಂದು. ಮೇರಿ ಕೋಮ್ ಅಂದ್ರೆ ಬಾಕ್ಸರ್. ಹಿಂಗೆ ಮಖಕ್ಕೆಲ್ಲ ಗೊತ್ತಾರ ನೋಡಿರಿಲ್ಲ ನೀವು ಟಿವ್ಯಾಗ. ಅದಕ್ಕೆ ಆ ಹೆಣ್ಮಗಳು ಬಾಕ್ಸಿಂಗ್ನೊಳಗೆ ಎಷ್ಟೋ ಚಿನ್ನದ ಏಷ್ಯನ್ ಗೇಮ್ಗಳಲ್ಲಿ ಚಿನ್ನದ ಪದಕಗಳನ್ನು ಗೆದ್ಲು, ಬೆಳ್ಳಿ ಪದಕಗಳನ್ನು ಗೆದ್ಲು. ಲಂಡನ್ ಒಲಿಂಪಿಕ್ಸ್ನೊಳಗೆ ಭಾರತಕ್ಕೆ ಕಂಚಿನ ಪದಕ ತಂದು ಕೊಟ್ಲು. ಭಾರತದ ಮೊಟ್ಟ ಮೊದಲ ಬಾಕ್ಸಿಂಗ್ನೊಳಗೆ ಒಲಿಂಪಿಕ್ ಮೆಡಲ್ ತಂದು ಕೊಟ್ಟಕ್ಕೆ. ಇದು ಹೇಳಕತ್ತಿಲ್ಲ ನಾನು. ಆಶ್ಚರ್ಯ ಏನಂದ್ರೆ, ಯಾವಾಗ ಆಕಿ ಬಾಕ್ಸಿಂಗ್ ಆಡಕ್ಕೆ ಹೋಗಿ ಒಲಿಂಪಿಕ್ನೊಳಗೆ ಮೆಡಲ್ ತಂದು ಕೊಟ್ಲಲ್ಲ, ಅವಾಗ ಆಕೆಗೆ ಎರಡು ಮಕ್ಕಳಾಗಿದ್ದು ಅಷ್ಟೊತ್ತಿಗೆ. ಅಂದ್ರೆ ಎರಡು ಮಕ್ಕಳ ತಾಯಿಯಾಗಿ ಹೋಗಿ ಪ್ರಯತ್ನ ಮಾಡಿ ಮೆಡಲ್ ತಂದು ಕೊಟ್ಲು ಭಾರತಕ್ಕಾಗಿ. ಪ್ರಯತ್ನನ ಹೇಳೋದು. ನಮ್ಮ ಮನ್ಯಾಗ ತಾಯಂದಿರಿಗೆ ನೀವೇನ್ರ ಸ್ವಲ್ಪ ಹೇಳ್ರಿ, ಯಾವ ಬಟ್ಟೆ ತೊಳಿ ಅಂದ್ರೆ ಅತ್ತಿ ಗೊತ್ತಿಲ್ಲ, ಎರಡು ಸೀಜ್ರಿನ್ ಆಗ್ಯಾವ ನಾನು. ಅದು ಎಡ್ಡು ಅಂದ್ಲಂದ್ರೆ ಜಡ್ ಬಂದೈತೆ ಅಂತಲೇ ತಿಳ್ಕೊಳ್ಳೋದಷ್ಟು. ಅವರು ಕೆಲಸ ಮಾಡಂದ್ರೆ ಬರ್ತೈತೆ ಅಷ್ಟ, ಇದು ಪ್ರಯತ್ನ ಬೇಕಲ್ಲ. ಇನ್ನೂ ಒಂದಿಷ್ಟು ಮಂದಿ ತಾಯಂದ್ರೆ ಹೇಳ್ತಿರ್ತಾರೆ, ಒಟ್ಟು ಅಡುಗೆ ಮನ್ಯಾಗ ಹೋದ್ರೆ ನನ್ನ ಕುತ್ತಿಗೆ ಹಿಡಿದು ಹೊರಗೆ ದಗ್ದಂಬ ಆಗ್ತೈತೆ. ಏನಾಗ್ತೈತೆ? ಅಡುಗೆ ಮನ್ಯಾಗ ಹೋದ್ರೆ ಕುತ್ತಿಗೆ ಹಿಡಿದು ಹೊರಗೆ ದಬ್ದಂಗೆ ಆಗ್ತೈತೆ. ಊಟ ಹೋಗ್ತೈತೆ. ಅಡುಗೆ ಮನ್ಯಾಗ ಹೋಗಕ್ಕಾದ್ರೆ ಒಲ್ಲೆ, ಊಟ ಮಾತ್ರ ಮಸ್ತ್ ಬೇಕು. ಹಿಂಗಾದ್ರೆ ಹೆಂಗೆ ಪ್ರಯತ್ನ ನಡೀತೈತಿ ಹೇಳಿ. ಮೇರಿ ಕೋಮ್ ಎರಡು ಮಕ್ಕಳ ತಾಯಿಯಾಗಿ ಬಾಕ್ಸಿಂಗ್ ಆಡಿ ಭಾರತಕ್ಕೊಂದು ಕಂಚಿನ ಪದಕ ತಂದು ಕೊಟ್ಟಲ್ಲ, ಇದು ಪ್ರಯತ್ನ ಪ್ರವೃತ್ತಿನ ಹೇಳೋದು. ಪ್ರಯತ್ನ ಬೇಕು ಮನುಷ್ಯಾಗ ಸ್ವಲ್ಪ. ಒಬ್ಬ ವ್ಯಕ್ತಿ ಹೇಳ್ತಿದ್ದ, ನಾ ದೂರದ ವ್ಯಕ್ತಿಗಳನ್ನು ಮಾತಾಡಿಸೋಕೆ ಪ್ರಯತ್ನ ಮಾಡ್ತೇನೆ ಅಂತ. ಅವನ ಸ್ನೇಹಿತರಂದ್ರು, ಹೆಂಗೆ ಸಾಧ್ಯ ಇತ್ತು ದೂರದ ವ್ಯಕ್ತಿಗಳು ಮಾತಾಡಾಕ, ನಿನ್ನ ಕಡಿಂದಿದು ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಆ ವ್ಯಕ್ತಿ ಒಂದು ದಿವಸ ಫೋನ್ ಕಂಡು ಹಿಡ್ದಿದ್ದ. ಗ್ರಹಾಂ ಬೆಲ್ ಅವನ ಹೆಸರು. ಗ್ರಹಾಂ ಬೆಲ್ ನಿಮಗೆ ಗೊತ್ತೈತೋ ಎಲ್ಲಿದು? ಗ್ರಹಾಂ ಬೆಲ್ ಫೋನ್ ಕಂಡು ಹಿಡ್ದ. ಈಗ ನೀವು ಹೆಲೋ ಹೆಲೋ ಅಂತ ಕರಿತೀರಲ್ಲ, ಏನು ಹೆಲೋ ಅಂದ್ರೆ ಅವ ಫಸ್ಟ್ ಫೋನ್ ಕಂಡು ಹಿಡಿದ ತಕ್ಷಣನ ಮೊಟ್ಟ ಮೊದಲು ಫೋನ್ ಮಾಡಿದ್ದ ಅವನ ಗರ್ಲ್ ಫ್ರೆಂಡ್ ಪ್ರಿಯತಮೆ ಇದ್ಲಲ್ಲ, ಆಕಿ ಹೆಸರು ಮಾರ್ಗರೈಟ್ ಹೆಲೋ. ಆಕಿಗೆ ಹೆಲೋ ಅಂದ ಜಗತ್ತೆಲ್ಲ ಹೆಲೋ ಹೆಲೋ ಅನ್ನಕತ್ತೈತಿ ಈಗಷ್ಟೆ. ಅಂದ್ರೆ ಸುಮ್ಮನೆ ಒಂದು ಫೋನ್ ಕಂಡು ಹಿಡಿದು ಪ್ರಿಯತಮೆಯ ಹೆಸರು ಜಗತ್ತು ಪ್ರಸಿದ್ಧ ಮಾಡೋದಾತು. ಅಂದ್ರೆ ಒಂದಿಷ್ಟು ಪ್ರಯತ್ನ ಬೇಕು ಮನುಷ್ಯಾಗ.
ಈ ಜಮಖಂಡಿ ಹತ್ರ ಆ ಕಡೆ ಒಂದು ಚಿಕ್ಕ ಪಡಸಲಗಿ ಅಂತ ಒಂದು ಊರಿದೆ. ಚಿಕ್ಕ ಪಡಸಲಗಿ ರೈತರಿಗೆ ಗೊತ್ತಿರಬೇಕಿದು. ಅದು ಕೃಷ್ಣಾ ನದಿಯ ದಂಡೆ, ಚಿಕ್ಕ ಪಡಸಲಗಿ ಊರ. ಅಲ್ಲಿ ಈ ಕೃಷ್ಣಾ ನದಿ ಹರಿದು ಬರ್ತಿತ್ತು. ಅವ್ರು ನೀರು ನಿಲ್ಲಿಸ್ಕೊಂಡು ಬೆಳಿಗೆಲ್ಲ ನೀರು ಬೇಕಾಗ್ತಿತ್ತಲ್ಲ, ಒಂದು ಉಸುಕಿನ ಚೀಲ ಕಟ್ತಿದ್ರು, ನೀರು ನಿಂದ್ರಿಸ್ಕೊಂತಿದ್ರು. ಮತ್ತೆ ಪ್ರವಾಹ ಬಂದ್ರೆ ಉಸುಕಿನ ಚೀಲ ಹರಿದು ಹೋಗ್ತಿತ್ತು. ವರ್ಷ ಇದಕ್ಕೆ ದುಡ್ಡು ಹಾಕೋದು ಎಲ್ಲ ರೈತರು ಮಾಡಿ ಮಾಡಿ ಸಾಕಾಗಿಬಿಡ್ತು. ಸುಮಾರು ಒಂದು 20-21 ಹಳ್ಳಿ, 1400-1500 ಕುಟುಂಬಗಳ ರೈತರು. ಒಂದು ದಿವಸ ಸುಮ್ಮನೆ ರೈತರೆಲ್ಲ ಕೂಡಿ ಮೀಟಿಂಗ್ ಮಾಡಿ, ನಾವ್ಯಾಕೆ ಡ್ಯಾಮ್ ಕಟ್ಟಬಾರ್ದು ಒಂದು ಅಂತ. ಸರ್ಕಾರ ಎಲ್ಲ ನಾ ಹೇಳೋದು, ರೈತರು. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಯಾವ ಸರ್ಕಾರದ ಸಹಾಯ ಇಲ್ಲದೆ 21-25 ಹಳ್ಳಿಯ ರೈತರು ಕೂಡಿ ಮನಿ ಮನಿ ಪಂಪ್ ಸೆಟ್ಟಿಗೆ ಪಟ್ಟಿ ಹಾಕಿ ಒಂದು ಬ್ಯಾರೇಜ್ ಕಟ್ಟಿದ್ರು. ಅರ್ಧ ಕಿಲೋಮೀಟರ್ ಕಟ್ಟಿ ಒಂದು ವರ್ಷದೊಳಗೆ ಮುಡುಗಿಸಿದ್ರು. ಭಾರತದ ಇತಿಹಾಸದಲ್ಲಿ ಬಹುಶಃ ರೈತರೇ ಕಟ್ಟಿದ ಮೊದಲ ಡ್ಯಾಮ್ ಅಂದ್ರೆ ಕರ್ನಾಟಕದ ಚಿಕ್ಕಪಡಸಲಗಿ. ನಮ್ಮ ಮನೆ ಮುಂದೆ ಒಂದು ಸಣ್ಣದೊಂದು ಗಟಾರ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಮುನ್ಸಿಪಾಲಿಟಿಯವರು ಮಾಡ್ಬೇಕು. ನಾವು ಒಂದು ಕಸ ಬಿದ್ದರೆ ತೆಗೆಯೋದಿಲ್ಲ. ಅಂದ್ರೆ ಪ್ರಯತ್ನದಿಂದ ಮನುಷ್ಯ ಎಷ್ಟು ದೊಡ್ಡವನಾಗ್ತಾನೆ. ಪ್ರಯತ್ನ ಪ್ರವೃತ್ತಿ ಬೇಕು ಮನುಷ್ಯನಿಗೆ. ಪಶ್ಚಿಮ ಬಂಗಾಲದಲ್ಲಿ ಒಂದು ಮುರ್ಷಿದಾಬಾದ್ ಅಂತ ಒಂದು ಊರು. ಅಲ್ಲಿ ಒಂದು ಹುಡುಗ ಬಾಬರ್ ಅಲಿ, ಅವನ ಹೆಸರು ಬಾಬರ್ ಅಲಿ. ಅವನು 9ನೇ ವರ್ಷ ಇದ್ದಾಗ ಅವ್ರ ಊರಾಗ ಸಾಲಿರಲಿಲ್ಲ. ಅವ 10 ಕಿಲೋಮೀಟರ್ ರಿಕ್ಷಾ ತೊಗೊಂಡು ಹೋಗ್ತಿದ್ದ, ಮತ್ತೆ 2 ಕಿಲೋಮೀಟರ್ ನಡೀತಿದ್ದ. ಹೋಗಿ ಮಧ್ಯಾಹ್ನ ಬರ್ತಿದ್ದ. ಬಂದ ತಕ್ಷಣ ಅವನಿಗೆ ಅನಿಸ್ತಿತ್ತು, ನಮ್ಮ ಅಪ್ಪ ಏನೋ ಸ್ವಲ್ಪ ಅನುಕೂಲಸ್ಥದಾನ, ನಾವು ಸಾಲಿಗೆ ಹೊಂಟ್ವಿ, ನಮ್ಮ ಊರನ ಮಕ್ಕಳು ಯಾವ ಸಾಲಿಗೆ ಕಲಿವಲ್ಲೋಲ್ಲ ಅಂತ ತಿಳ್ಕೊಂಡು ಒಂದು 8-9 ಮಕ್ಕಳಿಗೆ ಸಾಲಿಗೆ ಹೋಗಿ ಬಂದ ಮೇಲೆ ಸಾಲಿ ಕಲಿಸ್ತಿದ್ದವ ಬಾಬರ್ ಅಲಿ. ಅವ್ರ ಹಿತ್ತಲದೊಳಗನ ಒಂದು ಚಪ್ರ ಇತ್ತು. ಆ ಚಪ್ರದೊಳಗನ ಆ ಓಣಿ 8-9 ಮಕ್ಕಳಿಗೆ ಕೂಡಿಸ್ಕೊಂಡು ಟ್ಯೂಷನ್ ಶುರು ಮಾಡ್ತಿದ್ದ. ಅದು ಹಂಗ ಮಕ್ಕಳು ಬರ್ಕೊಂತ ಬರ್ಕೊಂತ ಬಹಳ ಅದು 100-200 ಮಕ್ಕಳದು. ಮತ್ತು ಇವನು ಕೈಯಾಗ ಕಲ್ತವ್ರು ಕಲ್ತವ್ರು ಮತ್ತೆ ಬಂದು ಅವ್ರ ಸಾಲಿಗೆ ಹೋಗಿ ಬಂದು ಬಂದು ಟ್ಯೂಷನ್ ಹೇಳಕತ್ತರು. ಎಷ್ಟು ಬಹಳ ಮಕ್ಕಳದು. ಒಂದು ದಿವಸ ಅಮರ್ತ್ಯ ಸೇನ್, ನಿಮಗೆ ಗೊತ್ತಿರಬೇಕು, ನೊಬೆಲ್ ಪ್ರಶಸ್ತಿ ತಗೊಂಡವ್ರು ಅಮರ್ತ್ಯ ಸೇನ್, ಅವರು ಶಾಂತಿನಿಕೇತನಕ್ಕೆ ಇವನಿಗೆ ಕರೆಸಿದ್ರು. ನಿನ್ನ ಸ್ಕೂಲ್ ಕಟ್ಟಿಯಲ್ಲ, 9 ವರ್ಷದ ಹುಡುಗೊಂದು ಸಾಲಿ ಕಟ್ಟ್ಯಾನಂದ್ರೆ ಅದ್ರ ಬಗ್ಗೆ ಹೇಳಿ ಎರಡು ಮಾತು ಅಂತ. ಅದಕ್ಕೆ ಆನಂದ ಶಿಕ್ಷಣ ನಿಕೇತನ ಅಂತ ಹೆಸರಿಟ್ಟ ಬಾಬರ್ ಅಲಿ. ಅವನ ಹೆಸರು ಬಾಬರ್ ಅಲಿ. ಅವ ಅಂತ ನಾನು ವಿವೇಕಾನಂದರಿಂದ ಸ್ಫೂರ್ತಿ ಪಡೆದೆ. ಆನಂದ ಶಿಕ್ಷಣ ನಿಕೇತನ ಅಂತ ಹೆಸರಿಟ್ಟ. ಅಮರ್ತ್ಯ ಸೇನ್ ಅವನಿಗೆ ಶಾಂತಿನಿಕೇತನದಲ್ಲಿ ಕರೆದು ಮಾತನಾಡಿಸಿದ.
ಮುಂದೆ CNN IBN ಅವರು ಅವನಿಗೆ ರಿಯಲ್ ಹೀರೋ ಪ್ರಶಸ್ತಿ ಕೊಟ್ಟರು, 10 ಲಕ್ಷ ಬಹುಮಾನ ಕೊಟ್ರೆ. ಹುಡುಗ ತಮ್ಮ ಮನೆಗೆ ತಗೊಂಡು ಹೋಗಲಿಲ್ಲ, ತಾನು ಮಾಡುವ ಸಾಲಿಗೊಂದಿಷ್ಟು ಜಾಗ ಖರೀದಿ ಮಾಡ್ತು. ಮುಂದೊಂದು ದಿವಸ ಸಾಲಿ ಕಟ್ಟಿತು. BBC ಅವರು ಸರ್ವೆ ಮಾಡಿದಾಗ ಯಾವ ಸುಮಾರು 8 ಮಕ್ಕಳಿದ್ರು, ಆ 8 ಮಕ್ಕಳು ಓದಿ ಪಾಸಾಗಿ ಮತ್ತೆ ಅದ ಸಾಲಿಯೊಳಗೆ ಟೀಚರ್ ಆಗಿ ಬಂದಿದ್ರು. ಇವ ಅದಕ್ಕೆ ಹೆಡ್ ಮಾಸ್ಟರ್ ಆಗಿದ್ದ. 800 ಮಕ್ಕಳು ಓದಕತ್ತಾರ. BBC ಅವ್ರ ಸರ್ವೇದೊಳಗೆ ಗೊತ್ತಾಗಿದ್ದು ಅಂದ್ರೆ ಬಾಬರ್ ಅಲಿ ವಿಶ್ವದ ಅತ್ಯಂತ youngest head master of the world ಅಂತ BBC ಅವನಿಗೆ ಗೌರವ ಕೊಟ್ಟಿತ್ತು. ಯಾವ ಊರಾಗ ಸಾಲ ಇರಲಿಲ್ಲ, ಆ ಊರಾಗ ಹುಡುಗ ಸಾಲಿ ಕಟ್ಟಿ ಇವತ್ತು PUC first ಇಯರ್ಗೆ ರಿಫ್ಲೆಕ್ಷನ್ಸ್ ಅಂತ ಟೆಕ್ಸ್ಟ್ ಬುಕ್ ಐತೆ, ಅದರೊಳಗೆ ಅವನು ಪಾಠ ಆಗೈತಿ. ಯಾವ ಊರಾಗ ಸಾಲಿ ಇರಲಿಲ್ಲ ಅಂಥ ಮಗ ಒಂದು ಸಾಲಿ ಕಟ್ಟಿ ಸಾಲಿ ಕಲಿಯವರಿಗೆ ಸಿಲೆಬಸ್ನೊಳಗೆ ಬರ್ತಾನಂದ್ರೆ ಇದು ಪ್ರಯತ್ನ ಪ್ರವೃತ್ತಿ ಅಲ್ಲೇ. ಇದು ಗೊತ್ತಿರ್ಬೇಕು ನಮಗಷ್ಟೆ. ಅಂದ್ರೆ ಸಂಪತ್ತು ಗಳಿಸುವುದಷ್ಟೇ ಸಾಧನೆಯಲ್ಲ, ಸಾಧನೆ ಸಂಪತ್ತು ಪರಿಶ್ರಮ ಬೇಕು ಮನುಷ್ಯನಿಗೆ. ನಮಗೆ ಸಂಪತ್ತು ಮಾಡುವುದೇ ಒಂದು ಸಾಧನೆ ಆಗೈತಿ. ಒಂದು ಬಸ್ ನದಿಗೆ ಬಿದ್ದಿತ್ತಂತ. ಒಂದು ಬಸ್ ನದಿಗೆ ಬಿದ್ದಾಗ ಎಲ್ಲರೂ ನಮ್ಮನ್ನು ಜೋಪಾನ ಮಾಡ್ರಿ ಜೋಪಾನ ಮಾಡ್ರಿ ಕರ್ಕೋರಿ ಉಳಿಸ್ಕೋರಿ ಅಂತ ಎಲ್ಲರೂ ಕೈ ಮಾಡಿ ಮಾಡಿ ಕರೀತಿದ್ರು. ಒಬ್ಬ ಕಂಡಕ್ಟರ್ ಎಲ್ಲದನ್ರಿ ಕಂಡಕ್ಟರ್ ಎಲ್ಲದನ್ರಿ ಅಂತ ಹುಡುಕ್ತಿದ್ದ. ಒಬ್ಬ ಒಂದು ಅಲ್ಲೋ ಎಲ್ಲರೂ ಮುಳುಗಕತ್ತಾರ, ನೀ ಕಂಡಕ್ಟರ್ನ ಹುಡುಕಕತ್ತಿಲ್ಲ ಅದಕ್ಕೆ. ಇಲ್ರಿ ಟಿಕೆಟ್ನಿಂದ 5 ರೂಪಾಯಿ ಬರೆದು ಕೊಟ್ಟನವ ಅಂತ. ತಾನ ಮ್ಯಾಲ ಹೊಂಟಾನ, 5 ರೂಪಾಯಿ ತೊಗೊಂಡು ಏನು ಉಳಿತಾನೆ? ಎಲ್ಲರೂ ಮುಳುಗಕತ್ತಾರ, ತಾನು ಮುಳುಗಕತ್ತಾನ, 5 ರೂಪಾಯಿ ಸಲುವಾಗಿ ಹುಡುಕಕತ್ತಾನ ಕಂಡಕ್ಟರ್. ಅಂದ್ರೆ ಹೋಗಾಗೂ ಸಹಿತ ನಮಗೆ ಸಂಪತ್ತೇ ಸಾಧನೆಯಾತೆ ಹೊರತು ಸಾಧನೆ ಸಂಪತ್ತಾಗಲಿಲ್ಲ. ಪರಿಶ್ರಮ ಇದು ಪ್ರಯತ್ನ ಪ್ರವೃತ್ತಿ ಮನುಷ್ಯನಿಗೆ ಬೇಕು. ಅಲ್ಲ, ಯಾರಿಗೆ ಇಚ್ಛೆ ಇಲ್ಲ ಹೇಳಿ? ಎಲ್ಲರಿಗೆ ಪರಿಶ್ರಮ ಪಡಬೇಕಂತೀವಿ, ಎಲ್ಲರೂ ಪರಿಶ್ರಮ ಪಡ್ತೀವಿ. ಯಾವ ಮಕ್ಕಳಿಗೆ ನಾ ಸಾಲ್ಯಾಗ ಫೇಲ್ ಆಗಬೇಕಂತ ಇಚ್ಛೆ ಇದೆ ಹೇಳಿ? ಯಾವ ವ್ಯಾಪಾರಸ್ಥನಿಗೆ ತಾನು ಅಂಗಡಿಯಲ್ಲಿ ಲಾಸ್ ಆಗಬೇಕಂತ ಇಚ್ಛೆ ಇದೆ ಹೇಳಿ? ಎಲ್ಲರಿಗೂ ಇಚ್ಛೆ ಇದೆ. ಆದರೂ ಸಹಿತ ನಾವು ಅನ್ಕೊಂಡಂಗೆ ನಡೆಯುವಲ್ದಲ್ಲ, ಯಾಕಿದು? ಏನು ಕಾರಣ ಇರ್ಬೋದು? ದೋಷ ಎಲ್ಲಿದೆ ಇದು? ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಫಸ್ಟ್ ಬರ್ಬೇಕಂತೈತಿ. ಎಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಓದುವ ಮಕ್ಕಳಿಗೆ ನಮಗೆ ಯಾಕೆ ಪಾಸ್ ಆಗಬಾರ್ದಂತೈತೆ ಏನು ಮಕ್ಕಳಿಗೆ ಏನಾದರೂ? ಮತ್ತೆ ಯಾಕೆ ಫೇಲ್ ಆಗ್ತಾವೆ ಮಕ್ಕಳು? ಎಲ್ಲರಿಗೆ ಇಚ್ಛೆ ಇದೆ, ಆಗುವಲ್ದಲ್ಲ, ಸಮಸ್ಯೆ ಎಲ್ಲೇ ಐತಿ?
ಸಮಸ್ಯೆ ಎಲ್ಲೈತಿ ಅಂದ್ರೆ ಸಮಸ್ಯೆ ಹೊರಗಿಲ್ಲ, ಸಮಸ್ಯೆ ನಮ್ಮೊಳಗ ಐತಿ. ಅದು ಏನು ಅಂದ್ರೆ ನಮ್ಮೆಲ್ಲರಲ್ಲಿ ಪ್ರಯತ್ನ ಮಾಡಿದ್ರೆ ಸಾಧಿಸುತ್ತೇವೆ ಎನ್ನುವ ಅತ್ಯಂತ ಉತ್ಕಟ ಇಚ್ಛೆ ಇದ್ದರೂ ಒಳಗೊಂದು ಚಂಚಲವಾದ ಮನಸ್ಸೈತೆಲ್ಲ, ಅದು ಮಾಡಿಸಿಕೊಡುವಲ್ದಷ್ಟೇ. ಆ ದೋಷದಿಂದ ಸಾಧಿಸ್ಲಿಕ್ಕಾಗುವಲ್ದು. ಇದಕ್ಕೆ ವಿಕ್ಷಿಪ್ತ ದೋಷ ಅಂತ ಕರೀತಾರೆ. ಚಂಚಲಂ ಹಿ ಮನ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ಮನ್ಯೆ ವಾಯೋರಿವ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ದುಷ್ಕರಂ. ಏನು ಕಷ್ಟ ಐತಿ ಅಂದ್ರೆ ಈ ಗಾಳಿಯನ್ನು ಕಟ್ಟಿ ಹಿಡಿಬೋದು, ಆದ್ರೆ ಮನಸ್ಸು ನಿಲ್ಲಿಸುವುದು ಎಷ್ಟು ಕಷ್ಟ ಐತಪ್ಪ. ಇದು ಎಷ್ಟು ಚಂಚಲ ಐತಿ ಅಂದ್ರೆ ಏನು ಬೆಳಿಗ್ಗೆ ನಸಿಕ್ನ್ಯಾಗ 5 ಅಲಾರಾಮ್ ಇಟ್ಟಿರ್ತೈತಿ, ಎದ್ದು ಓದೇ ಬಿಡ್ಬೇಕಂತ, ಮತ್ತೆ ಇಲ್ಲ ಇನ್ನೊಂದು 5 ನಿಮಿಷ ಮಕ್ಕೋಬೇಕಂತ ಮಕ್ಕೊಂಡಿದ್ದು ಹೊಳ್ಳಿ ಎದ್ದಿದ್ದು 8 ಆದಾಗ ಅದು ಅಲಾರಾಮ್ ಇಡಿಸಿದ್ದು ಅದೇ ಮನಸ್ಸು, ಹೊಳ್ಳಿ ಮಲ್ಕೊಳಕ್ಕೆ ಹೇಳಿದ್ದು ಅದೇ ಮನಸ್ಸು. ಏನು ಒಮ್ಮೆ ಸಂಸಾರ ಸಾಕಪ್ಪ ಅಂತ ಮಠಕ್ಕ ಬಂತು, ಯಾಕೋ ಬಂದೆಲ್ಲ, ಏನಿಲ್ಲಪ್ಪ ಸಂಸಾರದಾಗ ಸಾಕಾಗಿ ಹೋಗೈತೆ ಅದು. ಮತ್ತು ಸಾಯಂಕಾಲ ಆತು, ಹೊಂಟು ಬರ್ತೀನಪ್ಪ ಅಂದ. ಗುರುಗಳು ಕೇಳಿದ್ರೆ ಯಾಕೋ ಎಲ್ಲಿಗೆ ಹೊಂಟೆ? ಇಲ್ಲ ಮನೆ ಮುಂದೆ ನಿನ್ನ ಮಗಳು ಒಬ್ಬಾಕಿನೇ ಆಗ್ತಾಳೆ. ಮತ್ತು ಸಂಸಾರ ಸಾಕಂತನ ಬಂದಿದ್ದ, ಮತ್ತು ಬಂತ್ಯಾಕ ಮತ್ತು ಹೊಂಟತೆ ಅಂದ್ರೆ ಈ ಮನಸ್ಸಿನ ಗುಣಧರ್ಮ ಇದು ಹೇಳೋದು ನಾನು. ಒಮ್ಮೆ ಪುಸ್ತಕ ಹಿಡಿಬೇಕಂತ ತೊಗೊಂಡು ಓದಕತ್ತೈತಿ, ಒಂದು ಕ್ಷಣದಾಗ ಮತ್ತೆ ಒಂದು 5 ನಿಮಿಷ ಮೊಬೈಲ್ ನೋಡಿ ಮತ್ತೆ ಓದೋಣ ಅಂತ ಮತ್ತೆ ಮೊಬೈಲ್ ಹಿಡ್ದೈತಿ. ಇದು ಮನಸ್ಸಿನ ಚಾಂಚಲ್ಯ ಗುಣ ಇದು. ಏನು ಗುರುಗಳ ಹತ್ರ ಬಂದೈತಿ, ಬಂದು ನಮಸ್ಕಾರ ಮಾಡಿ ಇವತ್ತಿನಿಂದ ಓಸಿ ಆಡೋದ ಬಿಟ್ಟು ಬಿಡ್ಬೇಕಂತ ಬಂದು ನಮಸ್ಕಾರ ಮಾಡೈತಿ. ನಮಸ್ಕಾರ ಮಾಡಿದ ತಕ್ಷಣ ಗುರುಗಳು ಒಂದಿಷ್ಟು ಆಶೀರ್ವಾದ ಕಲಸಕ್ರಿ ಕೊಟ್ರಲ್ಲ, ಕೊಟ್ಟ ತಕ್ಷಣ ಅನಿಸ್ತು, ಅಲ್ಲ ನಮಸ್ಕಾರ ಮಾಡೀನಿ, ಗುರುಗಳೇನು ಕಲಸಕ್ರಿ ಕೊಟ್ಟಾರ, ಕೊನೆ ಪ್ರಯೋಗ ಅದನ್ನ ಎಣಿಸ್ಯರ ನಂಬರ್ ಹಚ್ಚನ, ಇದರ ಹತ್ತದ್ರ ಹತ್ತಿಲ್ಲ ನೋಡು. ಅಂದ್ರೆ ಅಜ್ಜರ್ ಕೊಟ್ಟ ಕಲಸಕ್ರಿನೂ ಎಣಿಸಿ ನಂಬರ್ ಹಚ್ಚು ಭಕ್ತರದಾರ. ನಾನು.